Hi friends, welcome to my Ashwini AR Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇದು ಸೋಮವಾರದ ವ್ಲಾಗ್ ಆಗಿದೆ. ಬನ್ನಿ ಫ್ರೆಂಡ್ಸ್, ಇವತ್ತು ಇನ್ನು ವ್ಲಾಗ್ ಯಾವ ರೀತಿಯಾಗಿ ಇರುತ್ತೆ ನೋಡೋಣ. ಹಾಗೆ ಫ್ರೆಂಡ್ಸ್, ಇವತ್ತು ಸೋಮವಾರ ಆಗಿರೋದ್ರಿಂದ ಪೂಜೆ ಮಾಡ್ತಾ ಇದ್ದೆ. ಹಾಗೆ ನಮ್ಮ ಪಾಪು ಸ್ವಲ್ಪ ತರಲೆ ಮಾಡ್ತಾ ಇದ್ದ, ಅವನಿಗೂ ಸ್ವಲ್ಪ ಆಟ ಆಡಿಸ್ಕೊಳ್ತಾ ಹಾಗೆ ಪೂಜೆ ಮಾಡೋಕ್ಕೆ ಎಲ್ಲ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಇವಾಗ ಪೂಜೆ ಮಾಡೋಣ ಬನ್ನಿ. ಹಾಗೆ ಫ್ರೆಂಡ್ಸ್, ಇವಾಗ ಪೂಜೆ ಎಲ್ಲ ನಂದು ಮುಗೀತು. ಈಗ ನಾನು ಪಾಪು ಪೂಜೆ ಮಾಡಿಸ್ಬೇಕು. ಇಲ್ಲ ಪೂಜೆ ಮಾಡಿಸೋರ್ಗೂ ಬಿಡಲ್ಲ, ಅವನು ಹಿಂದಿಂದೇನೋ ಓಡಾಡ್ಬಿಡ್ತಾನೆ. ನೋಡ್ತಿದ್ದೀರಲ್ವ ಅವನು ಯಾವ ರೀತಿಯಾಗಿ ತರಲೆ ಮಾಡ್ತಾ ಇದ್ದಾನಂತೆ, ಸಿಕ್ಕಾಪಟ್ಟೆ ತುಂಟ ತರಲೆ ಆಗಿದ್ದಾನೆ.
ನೋಡಿ ನೋಡಿ, ಒಂದು ಇವ್ ಸ್ಟೈಲ್ ನೋಡಿ ಹೆಂಗೆ ಆಡ್ತಾನ ನೋಡಿ. ಹಾಂ, ಆಡ, ಅದು ಹೆಂಗೆ ಆಡ್ತೀಯ? ಆಡ ಆಡ, ಇಲ್ಲ ಆಡ, ತೋರ್ಸ, ಏ ತೋರ್ಸ. ಓ ದಾಸಪ್ಪ ಅಂತಾನೆ. ದಾಸಪ್ಪ ಅಲ್ಲ ಕಣದು, ಕಿರ್ತ ದಾಸಪ್ಪ ಅಲ್ಲದು. ಜುಟ್ಟು ನೋಡಿ ಫ್ರೆಂಡ್ಸ್, ನನಗೆ ಜುಟ್ಟು ಎರಡು ಜುಟ್ಟು ಹಾಕ್ತೀನಿ, ಒಂದೊಂದ್ಸತಿ ಒಂದು ಜುಟ್ಟು ಹಾಕ್ತೀನಿ. ನನಗೆ ಹೆಂಗೆ ಹಾಕ್ಬೇಕು ಅಂತ ಖುಷಿಯಾಗುತ್ತೆ ಹಂಗೆ ಹಾಕಿಸ್ಕೊಂತಾನೆ ಅವನು ಆರಾಮಾಗಿ. ಇದೆಲ್ಲ ಹಾಕಿದ್ದೆ ಹಿಂಗೆಲ್ಲ, ಅದೆಲ್ಲ ಬಿಚ್ಕೊಂಡು ಹೋಗಿದೆ ಎಲ್ಲ. ಹಂಗೆ ಇನ್ನು ಸ್ವಲ್ಪ ಉದ್ದ ಆಗಬೇಕು ಇದೆಲ್ಲ ಕ್ಲೀನಾಗಿ ಕವರ್ ಆಗೋಕ್ಕೆ. ಅವಾಗ ಕ್ಲೀನಾಗಿ ಹಾಕಿದ್ರೆ ಕ್ಲೀನಾಗಿ ಕೂತ್ಕೊಳ್ಳುತ್ತೆ ಕೂದಲು. ಉದೋ ಉದೋ ಅನ್ನ ಉದೋ ಎಲ್ಲಮ್ಮ ಎಲ್ಲಮ್ಮ ಅನ್ನ. ಸಿಕ್ಕಾಪಟ್ಟೆ ತರಲೆ ಆಗಿದ್ದಾನೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ತರಲಾಗಿದ್ದಾನೆ. ಅಯ್ಯೋ ಅಯ್ಯೋ, ಕೇಳಿ ಇನ್ನೊಂದು ಹುಳ ಹಾರಾಡ್ತೈತೆ, ಅದಕ್ಕೂ ಎದ್ರದು ಎದ್ರದು ಎಲ್ಲಕ್ಕೂ ಎದ್ರದು. ಓ ಇಲ್ಲ ಕಿರ್ತ, ಬೈಲಿ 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 ಬೈಲಿ. ಪಪ್ಪ ಅನ್ನ, ಗುಪ್ಪ ಅನ್ನ, ಮಮ್ಮಿ ಅನ್ನ, ಗುಮ್ಮಿ ಅನ್ನ, ಅಜ್ಜಿ ಅನ್ನ, ಬಜ್ಜಿ ಅನ್ನ, ಬಜ್ಜಿ, ತಾತ, ಗೂತ. ನೀನ್ ನನ್ನ ಇಟ್ಟಿಗೆ ಯಾಕೆ ನಿಂತ್ಕಂತೆ? ಆರಾಮಾಗಿ ನಿಂತ್ಕ. ಆ ಫೋಟೋ ತೆಗಿತಿಲ್ಲ ನಾನು, ವಿಡಿಯೋ ಮಾಡ್ತಿರೋದು.
ಬಾ, ಫೋಟೋ ಫೋಟೋ ಬಾ, ವಿಡಿಯೋ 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 ಫೋಟೋ.
ನೋಡ, ಅದೇ ಅಭ್ಯಾಸ ಮಾಡ್ಕೊಂಡಿದ್ಯಾ. ನಮ್ಮ ಮೊಬೈಲ್ ತಂದ ತಕ್ಷಣ ಏನ್ ಮಾಡ್ತಾನೆ ಗೊತ್ತಾ ಫ್ರೆಂಡ್ಸ್, ಅವನು ಅದೇ ಹಿಂಗೆ ಕುತ್ಕೊಂತಾನೆ, ಇಲ್ಲ ನೀ ಅಂತ ಹಿಂಗೆ ಅಲ್ಲಿ ಬಿಡ್ತಾನೆ. ಅದು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಇಲ್ಲಪ್ಪ ತರ್ಲೆ ನೋಡಿ, ಇಲ್ಲಪ್ಪ ಕುಣ್ದಾಡ್ತಾನೆ.
ಹಿಡ್ಕೊಳ್ರಿ ಹಿಡ್ಕೊಳ್ರಿ ಅನ್ನ ಹಿಡ್ಕೊಳ್ರಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ತರಲೆ ಮಾಡ್ತಾರೆ ನಮ್ಮ ಮನೆಗೆ. ನಮ್ಮ ಪಾಪನು ಅವನು ಅವ್ರ ಪಪ್ಪನು ಇಬ್ಬರು ಸಿಕ್ಕಾಪಟ್ಟೆ ತರಲೆ ಮಾಡ್ತಾರೆ ಅವರಿಬ್ರು. ಹಾಗೆ ಫ್ರೆಂಡ್ಸ್, ಬೆಳಗ್ಗೆ ಪುಳಿಯೋಗರೆ ಮಾಡಿದ್ರು ಅಮ್ಮ. ಪುಳಿಯೋಗರೆ ಎಲ್ಲ ತಿನ್ಕೊಂಡಿದ್ದಾರೆ. ನಾನು ತಿಂದಿಲ್ಲ, ನಾನು ಬಾಳೆಹಣ್ಣು ತಿಂದಿದ್ದೀನಿ. ಬೆಳಗ್ಗೆ ಯಾಕೋ ತಿಂಡಿ ತಿನ್ನಬೇಕು ಅನಿಸ್ಲಿಲ್ಲ. ಹಾಗೆ ಮುಂದೆ ಕಂಟಿನ್ಯೂ ಡೈಲಿ ವ್ಲಾಗ್ನ ನಾನು ಹಾಕ್ತಾ ಹೋಗ್ತೀನಿ ಮುಂದೆ. ಓಕೆ ಫ್ರೆಂಡ್ಸ್, ನೋಡೋಣ ಇವತ್ತಿನ ದಿನ ಯಾವ ರೀತಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು. ನಮ್ಮ ರಾಕಿ ಎಲ್ಲ ಹೊರಗಡೆ ಹೋಗ್ತಿದ್ದಾನೆ, ಹಾಗಾಗಿ ಬೋಲ್ಟ್ ಹಾಕೋಬೇಕಂತೆ. ಬನ್ನಿ ಚಿಲ್ಕ ಹಾಕೊಳ್ಳೋಣ. ತಕ್ಷಣ ಇವನು ಸ್ಟಾರ್ಟ್, ಇವನು ಸ್ಟಾರ್ಟ್. ಓ ಇಲ್ಲೇ ಅವರೇ.
ಚಿಲ್ಕ ಹಾಕೋಣ ಅದು ಮಂಗ ನಿನ್ಗೆ. ಬಾಲ್.
ನೋಡಿ ಫ್ರೆಂಡ್ಸ್, ಮಂಗ ಅಂತ ಬೈತಿ, ಮಂಗ ಅಂತ ಬೈತಿದ್ದಾರೆ ನೋಡಿ ಫ್ರೆಂಡ್ಸ್.
ಮತೋ ಕಿದಚ್ಚ
ಮಂಗ ಅಂತೆ, ಮಂಗನ ಮದುವೆ ಆಗಿರೋರೆ ಅಂತಾರ. ದೊಡ್ಡ ಮಂಗ, ದೊಡ್ಡ ಮಂಗ. ಏನ್ ಮಾಡ್ತಾರೆ ನೋಡೋಣ.
ತಳ್ಳಿ ಬಂತ ತಳ್ಳಿ, ಯಾವ ಊರ್ ತಳ್ಳಿ, ಬಿಜಾಪುರ ತಳ್ಳಿ, ಇಲ್ಲಿ ಯಾಕೆ ಬಂತ, ಶಂಬರ್ ಬಂತ ಏ.
ಪಾಪ ಇಲ್ಲ ಕೀರ್ತ, ಕೀರ್ತ ಎಲ್ಲದು ಕಳ್ಳಿ ಬಜಿ ಕಟ್ಟಿದ್ಯಾ ಕೀರ್ತ? ತಿನ್ಸು ಪಾಪಂಗ್ ತಿನ್ಸು, ತಿನ್ಸು, ತಿನ್ಸು.
ಬೇಡ ಬೇಡ.
ನಾನೇ ತಿಂತೀನಿ ಬಿಡು. ಓ ಬೇಳೆ ನಾನೇ ತಿಂತೀನಿ ಬಿಡು. ಬೆಳಗ್ಗೆ ಅಂದ್ರೆ 2 ಸಲ ತಲೆ ಬಚ್ಚಿದ್ದೀನಿ. ಈ ಅವಂತರ ಮಾಡ್ಕೊಂಡಿದೀಯ? ಹಾ,
ಚಡ್ಡಿ ಹಾಕಿಲ್ಲ ನಂಗೆ.
ನಾನು ಕೆಳಗಡೆ ಇಡ್ತಿಲ್ಲ. ನೋಡಿ ಫ್ರೆಂಡ್ಸ್, ಅವ್ರ ಪಪ್ಪಂದು ಎಷ್ಟು ಜವಾಬ್ದಾರಿ, ಚಡ್ಡಿ ಹಾಕಿಲ್ಲ ಕಣೆ ಅಂತ ಹೇಳ್ತಿದ್ದಾನೆ. ಬೇಡ ಅನ್ರಕಿ, ಬೇಡ ಅನ್ರಕಿ, ಬೇಡ ಅಣ್ಣ. ಜುಟು ರಾತ್ರಿ ಫ್ರೆಂಡ್ಸ್ ಮಂಡಕ್ಕಿ ತಗೊಂಬಂದಿದ್ರು, ತಗೊಂಬಂದಿದ್ವಿ ನಾನು ರಾಕಿ.
ಬೇಡ
ರಾತ್ರಿ ತಿನ್ಲಿಲ್ಲ, ಗೋಬಿ ಮಾಡಿದ್ದೆ, ಹಂಗಾಗಿ ಯಾರು ತಿಂದಿಲ್ಲ, ಹಂಗೆ ಇದೆ ಮಂಡಕ್ಕಿ.
ಬೇಡ
ಅದಕ್ಕೆ ಇವಾಗ ತಿನ್ನೋಣ ಅಂತ ತಗೊಂಬಂದಿದ್ದೀನಿ. ಇವನು ಅವರ ಪಪ್ಪಂಗೆ ತಿನ್ನಿಸ್ತಿದ್ದಾನೆ. ನನಗೆ ತಿನ್ಸಾ?
ಬೇಡ, ನಂಗೆ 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 ತಿನ್ನಿಸ.
ನನಗೆ ತಿನ್ಸಲ್ವಾ ಕೀರ್ತು? ನನಗೆ ತಿನ್ಸು ಕೀರ್ತು. ಯಾರಿಗೂ ಬೇಡ, ನಾನೇ ತಿಂತೀನಿ. ಹೆಂಗಿದ್ದೀಯಾ ಕೀರ್ತು? ನಂಗೆ ಹಾ ಹಾ
ಹಾ ಇಲ್ಲ.
ನಾನು ಎಷ್ಟು ಕೆಟ್ಟ ಬುದ್ಧಿ ನಿನಗೆ. ನನಗೆ ತಿನ್ಸು ಕೀರ್ತು. ಹಾ ಮೇಡಮ್, ಹಾ ನಂಗೆ, ಹಾ ಹಾಯ್, ನನಗೆ ತಿನ್ಸು.
ನನಗೆ ನಂಗೆ ನಂಗೆ
ನೀನು ತಿನ್ರಕ್ಕಿವಲ್ಲ ನನಗೆ. ಹಾ ಹಾ
ಇಲ್ಲ ಇಲ್ಲ. ನಿಂಗೆ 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 ನಿಂಗೆ.
ನಾನು ತಿನ್ಸಲ್ಲ, ಹೋಗ್. ನಾ ಕೇಳಿದ್ರು ತಿನ್ಸಲ್ಲ, ಪಾಪ ಕೇಳ್ದಲ್ಲೇ ತಿನ್ನಿಸ್ತಾನೆ.
ಏಯ್, ಮೇಲೆ ಮೇಲೆ ಇಟ್ಬಿಡ ಅವನಿಗೆ. ಅವನು ಒಗ್ಯಲ್ಲ, ಅವನೇನು ಹೋಗ್ಲಿ, ಹಂಗೆ ಚೀಪ್ ಅದಷ್ಟೇ ಅವನು. ನನಗೆ ಏಯ್, ನನಗೆ.
ನಂಗೆ ನಂಗೆ.
ಏಯ್.
ಕಳ್ಳಿ ಬಂತು ಕಳ್ಳಿ, ಯಾವ ಊರು ಕಳ್ಳಿ, ಯಾವ ಊರು ಕಳ್ಳಿ, ಬಿಜಾಪುರ ಕಳ್ಳಿ.
ಕೂದಲು ಸರಿ ಮಾಡ್ಕ, ಕೂದಲು ಸರಿ ಮಾಡ್ಕ, ಕೂದಲು ಸರಿ ಮಾಡ್ಕ.
ಪುಷ್ಪ.
ಪುಷ್ಪ.
ಪುಷ್ಪರಾಜ್.
ಹಿಂಗನ್ ಕೇಳ್ತಾ ಇಲ್ಲಣ, ಇಲ್ಲಡ ಇಲ್ಲಡ, ಹಿಂಗನ್ ಹಿಂಗೆ ಹಿಂಗನ್ನು ಅನ್ನು, ಹಿಂಗನ್ನು ಅಂದ್ರೆ ಹಂಗೆ ಕೂದಲು ಹಿಂಗೆ ಅನ್ನು.
ಹಿಂಗೆ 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 ಅನ್ನ. ಆಯ್ತಿಗೆ ನೋಡು ನೋಡು.
ಹಾಗೆ ಫ್ರೆಂಡ್ಸ್, ನಾನು ಮತ್ತು ನಮ್ಮ ರಾಕಿ ಇಬ್ಬರೂ ಪಾಪು ಜೊತೆ ಸಿಕ್ಕಾಪಟ್ಟೆ ಖುಷಿಯಿಂದ ಆಟ ಆಡ್ತೀವಿ. ಚಿಕ್ಕ ಮಕ್ಳ ಜೊತೆ ಚಿಕ್ಕ ಮಕ್ಕಳಾಗಿ ಆಟ ಆಡ್ತೀವಿ. ಹಾಗೆ ತೊಗರಿಬೇಳೆ ಸಾಂಬಾರು ಮಾಡಿದ್ದೆ, ಅಮ್ಮ ಎಲ್ಲ ಸೊಪ್ಪೆಲ್ಲ ಕ್ಲೀನ್ ಮಾಡ್ತಾಯಿದ್ರು. ಹಾಗೆ ಪಾಪು ಯಾಕೆ ಮಧ್ಯಾಹ್ನ ಊಟ ಮಾಡಲಿಲ್ಲ ಅಂತ ಅವನಿಗೆ ಸೇಬು ಮತ್ತು ಕಿತ್ಲೆ ಹಣ್ಣು ತಿನ್ನಿಸ್ದೆ, ಅದನ್ನು ಅರ್ಧಂಬರ್ಧ ತಿಂದ.
ಹಾಗೆ ಫ್ರೆಂಡ್ಸ್ ನೋಡಿ, ಯಾವಾಗಲೇ ಆಟಾಡ್ಕೊಂಡು ಹಂಗೆ ಮಲ್ಕೊಂಡ್ವಿ ಪಾಪು ನಾವು ಮತ್ತೆ ರಾಕಿನ ಹೊರಗಡೆ ಹೋದ. ಆಮೇಲೆ ತೊಗರಿಬೇಳೆ ಸಾಂಬಾರು ಮಾಡಿದ್ದೆ ಮಧ್ಯಾಹ್ನ. ತೊಗರಿಬೇಳೆ ಸಾಂಬಾರು ಮಾಡಿ ಅನ್ನ ಮಾಡಿದ್ದೆ, ಊಟ ಮಾಡಿದ್ರು, ಎಲ್ಲರೂ ಊಟ ಮಾಡಿದ್ರು. ಇವಾಗ ಸಂಜೆ ಆಲ್ರೆಡಿ ಒಂದು 4:30, 4 ಗಂಟೆ ಆಗಿದೆ ಅನ್ಸುತ್ತೆ, ಮೋಸ್ಟ್ಲಿ 4 ಗಂಟೆ ಆಗಿದೆ. ಇವಾಗ ಪಾಪಗೂ ಸ್ವಲ್ಪ ಎಣ್ಣೆ ಹಚ್ಬಿಟ್ಟಿದ್ದೆ, ಹಂಗಾಗಿ ಇವಾಗ ಸ್ನಾನ ಮಾಡಿಸಿದ್ದೀನಿ ಅವನಿಗೆ. ಇವಾಗ ಅವನಿಗೆ ಬಟ್ಟೆ ಹಾಕೋದೇ ಒಂದು ದೊಡ್ಡ ಕೆಲಸ ಆಗುತ್ತೆ. ಇವಾಗ ಅವನಿಗೆ ಹಾಕೋದಕ್ಕೆ ಒಂದು ಅರ್ಧ ಗಂಟೆ ಆಗುತ್ತೆ ಫ್ರೆಂಡ್ಸ್. ಅಷ್ಟು ತರಲೆ ಮಾಡ್ತಾನೆ, ಬರೀ ತಲೆ ಒರೆಸ್ಕೊಳಕ್ಕೆ ಎಷ್ಟು ವರ್ಕ ಮಾಡ್ತಿದ್ದಾನೆ ಅವನು. ಆಮೇಲೆ ಇವಾಗ ಅವನಿಗೆ ಸ್ವಲ್ಪ ಎಲ್ಲ ರೆಡಿ ಮಾಡಿಬಿಟ್ಟು, ಆಮೇಲೆ ಸ್ವಲ್ಪ ಬಿಸಿಲಿದೆ, ಸ್ವಲ್ಪ ಹೊತ್ತು ಕರ್ಕೊಂಡು ಬಂದರೆ ಸ್ವಲ್ಪ ತಲೆ ಎಲ್ಲ ಬೇಗ ಒಣಗುತ್ತೆ ಅವನಿಗೆ. ಆಮೇಲೆ ಇನ್ನೇನೋ ಸಂಜೆಗೂ ತೊಗರಿಬೇಳೆ ಸಾಂಬಾರು ಇರುತ್ತೆ, ಅನ್ನ ಮಾಡಿ ಊಟ ಮಾಡೋದಷ್ಟೇ. ಅದು ಪೂಜೆ ಎಲ್ಲ ಆಗಿದೆ. ನಮ್ಮ ರಾಕಿನ ಇವಾಗ ಜಸ್ಟ್ ಅವನು ಸ್ನಾನ ಮಾಡ್ಕೊಂಬಿಟ್ಟು ಮತ್ತೆ ಜಿಮ್ಮಿಗೆ ಹೋದ, ಪೂಜೆ ಮಾಡಿಬಿಟ್ಟು ಇವಾಗ ಏನಿಲ್ಲ ಪಾಪು ರೆಡಿ ಮಾಡಿಬಿಟ್ಟು ಹೊರಗಡೆ ಬಿಸಿಲಿಗೆ ಹೋಗಿ ಸ್ವಲ್ಪ ಹೊತ್ತು ವಾಕ್ ಮಾಡ್ಕೊಂಡು ಬರೋದಿದ್ರೆ, ಅಮ್ಮ ನಾನು ವಾಕ್ ಮಾಡಬೇಕು ಅನ್ಸಿದ್ರೆ ಹೋಗ್ತೀವಿ, ಪಾಪು ಕರ್ಕೊಂಡೋಗಿ ವಾಕ್ ಮಾಡ್ಕೊಂಡು ಬರ್ತೀವಿ ಅಂತ ರೌಂಡು. ನೋಡೋಣ, ಹೋದ್ರೆ ತೋರಿಸ್ತೀನಿ. ಫಸ್ಟ್ ನೀವು ರೆಡಿ ಮಾಡಿಬಿಟ್ಟು ಆಮೇಲೆ ತೋರಿಸ್ತೀನಿ. ನೋಡಿ ಅವ್ನು ತರಲೆ ಎಷ್ಟು ತರಲೆ ಮಾಡ್ತಾನೆ ಅಂತ ನೋಡಿ ನೋಡಿ. ಸುಮ್ಮನಿದ್ದಾನೆ ಅವಾಗಿಂದ, ಎಷ್ಟು ತರಲೆ ಮಾಡ್ತಾನೆ ಅಂದರೆ ಸಿಕ್ಕಾಪಟ್ಟೆ ತರಲೆ ಮಾಡ್ತಾನೆ ಅವನು. ಕಾಪಿ ಕೊಡು, ಪುತ್ತ ಕೊಡು. ಸ್ವಾಮಿ ಇಟ್ಕೋಬಾರ್ದು ಅದನ್ನ ಬಾಯಿ ತೆಗಿ. ನನಗೆ ನೋಡಿ, ನಾನೇ ಕೊಡಿ ಅಂದ್ರೆ ಫಸ್ಟ್ ನಿಮಗೆ ಕೊಡ್ತಿದ್ದೆ. ನನಗೆ ಪಪ್ಪಿ ಕೊಡು, ನನಗೆ ಪಪ್ಪಿ. ಎಲ್ಲಿ? ಓಕೆ ಫ್ರೆಂಡ್ಸ್, ನಿಮಗೆ ರೆಡಿ ಮಾಡ್ಬಿಟ್ಟು ಆಮೇಲೆ ಹೊರಗಡೆ ಹೋದ್ರೆ ತೋರಿಸ್ತೀನಿ. ವಾಕ್ ಮಾಡ್ಕೊಂಡು ಹೊರಗಡೆ ಹೋಗ್ತೀವಿ ಅಮ್ಮ ನಾನು. ಒಂದೊಂದ್ಸಲ ವಾಕ್ ಮಾಡ್ಕೊಂಬಿಟ್ಟು ಏನಾದರೂ ಸ್ನ್ಯಾಕ್ಸ್ ಏನಾದ್ರು ತಿನ್ಬೇಕು ಅನ್ಸಿದ್ರೆ ಅಲ್ಲೇ ತಗೊಂಡ್ಬರ್ತೀವಿ. ಹಾಗೆ ರೋಡ್ ಸೈಡ್ ಹೋಗ್ತೀವಿ ಒಂದು ಸ್ವಲ್ಪ. ಇಲ್ಲ ಒಂದ್ಸಲ ರೋಡ್ ಸೈಡ್ ಬೇಡ ಸಿಕ್ಬಿಟ್ಟೆ ತಲೆ ಮಾಡ್ತಿದ್ದಾನೆ ಅಂದ್ರೆ ಇಲ್ಲ ಎಲ್ಲರೂ ನಮ್ಮ ಮನೆ ಹತ್ರ ಒಂದು ರೌಂಡ್ ಹಾಕೊಂಡ್ಬರ್ತೀವಿ. ನೋಡೋಣ, ಫಸ್ಟ್ ನಿಮಗೆಲ್ಲ ರೆಡಿ ಮಾಡ್ಬಿಟ್ಟು ಅವ್ನಿಗೆ ಹೋಗಿ ತೋರಿಸ್ತೀನಿ, ಓಕೆನಾ?
不下面，爷爷爷的
coffee ಹೇಳು, ಕುಡುದ್ರಾ?
大比过的
bread ತಿಂದ್ರಾ?
病毒对的。
ತಿಂದ್ರಾ? ಹಾಂ, ತಿಂದ್ರಂತೆ ಅವರು. ನೀನು ತಿಂದಾ? ಹಾಗೆ ಫ್ರೆಂಡ್ಸ್, ಇವನಿಗೆ ಸ್ವಲ್ಪ ಹುಷಾರಿಲ್ಲ, ಹಂಗಾಗಿ ಡಾಕ್ಟ್ರು ಹೇಳಿದರು ಬಿಸ್ಕತ್ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಬಿಸ್ಕತ್ ಆಗಲಿ ಕೊಡೋಕ್ಕೂ ಬಿಡಿ ಅಂತ ಹೇಳಿದ್ರು. ಹಾಗಾಗಿ ಇವನಿಗೆ ಬಿಸ್ಕತ್ತು ಏನೂ ಕೊಡ್ತಾ ಇಲ್ಲ. ನೋಡಿ ಫ್ರೆಂಡ್ಸ್, ನನ್ನ ಪಾಪ ಜುಟ್ಟು
ಮಮ್ಮಿದು.
No.
ಕಿತ್ತು ಎಲ್ಲಿ ಕತೆದು? ವಾ ನೋಡಿ ಫ್ರೆಂಡ್ಸ್, ಕಣ್ಕಪ್ಪನ್ ಕರೆಕ್ಟಾಗಿ ಇಡಿಸ್ಕೊಳ್ಳಿಲ್ಲ ಅವನು. ಹಚ್ಚಕ್ಕೆ ಹೋಗಿದ ತಕ್ಷಣ ಒದ್ದಾಡ್ಬಿಡ್ತಾನೆ ಅವನು.
No. Papudu, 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 papudu.
ಅದಕ್ಕೆ ಆ ರೀತಿಯಾಗಿದೆ ಕಣ್ಕಪ್ಪು. ಇದು ಯಾರಿದು? ಇದು ಯಾರಿದು?
Kaitano.
ಅದ್ಯಾರು ಇದು ಪಕ್ಕದಾಗಿರೋದು?
Mummy.
ಇನ್ನೊಂದಿಲ್ಲಿ ಪಪ್ಪುದಲ್ಲಿ. ಇದು ಯಾರು? ಇದು ಯಾರು?
Mummy.
ಅದು ಯಾರು ನಿನ್ ಕೈಯಲ್ಲಿರೋದು?
Papudu.
ಪಪ್ಪದು
Dudu.
ದುಡ್ಡ ಎಲ್ಲ ಹೇಳ್ತಾನೆ ಫ್ರೆಂಡ್ಸ್ ಅವನು. ಪಪ್ಪ ಮಮ್ಮಿ, ಆಮೇಲೆ ನಮ್ಮ ಅಜ್ಜ ಇದ್, ನಮ್ಮ ಅಮ್ಮರ ಅಪ್ಪ ಇದ್ರೆ ಅವರು ತಾತ, ಬೈರಜ್ಜ, ಬೈಲಜ್ಜ ಅಂತಾನೆ, ಬೈರ ಅಂತಾನೆ. ಎಲ್ಲಾರ್ದು ಹೆಸರು ಕರೀತಾನೆ ಚೆನ್ನಾಗಿ. ನಮ್ಮ ಅಪ್ಪಾಜಿಗೆ ಏನು ಗೋವಿಂದ ಅಂತಾನೆ. ಗೋವಿಂದ ಅನ್ನ
Guda.
ಆ ಥರ ಕರೀತಾನೆ ಫ್ರೆಂಡ್ಸ್. ಅದು ಗೋವಿಂದ ಅಂತ ಏನು ಕರೀತಾನೆ ಅಂದರೆ, ಅಪ್ಪಾಜಿ ದೇವ್ರ ಕೈ ಮುಗಿದ್ರೆ ಗೋವಿಂದ ಗೋವಿಂದ ಅಂತಿತ್ತ. ಹಂಗಾಗಿ ಅಪ್ಪಾಜಿ ಹೆಸರು ಗೋವಿಂದಪ್ಪ ಗೋವಿಂದಪ್ಪ ಅಂತ ಅನ್ನೋದ್ರೆ ಗೋವಿಂದ ಗೋವಿಂದ ಅಂತಾನೆ ಅವನು. ಆಮೇಲೆ ನಾನು ಅವನು ತಾತ ತಾತ ಅಂತಾನೆ, ನಾನು ಅಪ್ಪಾಜಿ ಅಪ್ಪಾಜಿ ಅನ್ನೋದಕ್ಕೆ ಅವನು ಇವಾಗ ಅಪ್ಪಾಜಿ ಅಪ್ಪಾಜಿ ಅಂತ ಕರೀತಾನೆ ಇವಾಗ, ತಾತ ಅನ್ನೋದು ಬಿಟ್ಟು ಅಪ್ಪಾಜಿ ಏನು ಅನ್ನ <laughs> ನೋಡಿ ಫ್ರೆಂಡ್ಸ್, ಇವ್ನು ಹೆಂಗಿದ್ದಾನೆ ಇವ್.
Tata.
ನಾನು ಹೇಳ್ಕೊಡ್ಬೇಕಾದ್ರೆ ಇವತ್ತು ತಾತ ಅಂತಾನೆ. ಅಪ್ಪಾಜಿ ಅಪ್ಪಾಜಿ.
Puji.
ಹ್ಞೂ, ಎಲ್ಲೋಯ್ತು ಅಪ್ಪಾಜಿ?
Wah, puja.
ವಾ ಅಪ್ಪಾಜಿ ಎಲ್ಲೋತು ಅಂತಿದ್ದಾರೆ.
Wah, puja.
ವಾ ಅಪ್ಪಾಜಿ ಎಲ್ಲೋತು? ಅಪ್ಪಾಜಿ ಅಪ್ಪಾಜಿ
Apaji, apaji,
ಅಪ್ಪಾಜಿ. ಎಷ್ಟು ಕ್ಯೂಟ್ ಆಗಿ ಕರೀತಾನೆ ಗೊತ್ತಾ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ.
apaji, apaji,
ಅಪ್ಪಾಜಿ.
apaji.
ಅವನು ಬೆಳಿಗ್ಗೆ ಎದ್ದ ತಕ್ಷಣ ಹೋಗ್ತಾನೆ ಅಪ್ಪಾಜಿ ರೂಮಾಗ, ಒಂಚೂರು ಕೆಮ್ಮಿದ ತಕ್ಷಣ ಅಪ್ಪಾಜಿ ಅಪ್ಪಾಜಿ ಅಂತ ಹೋಗ್ತಾನೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಹೋಗ್ತಾನೆ, ಎಷ್ಟು ಕ್ಯೂಟಾಗಿ ಕರಿತಾನೆ ಗೊತ್ತಾ. ನಾನು ನಮ್ಮ ಅಮ್ಮಂಗೆ ಮುಂಚೆ ಹೇಳ್ತಿದ್ದಮ್ಮ, ನಮ್ಮ ಪಾಪ ಯಾವಾಗ ಮಾತಾಡುತ್ತೆ, ಯಾವಾಗ ಮಾತಾಡ್ತಾನೆ ಅಂತದ್ಲು ಮಾತು ಅಂತ ಇದ್ದೆ. ಅಲ್ಲಿ ಚೆನ್ನಾಗೇ ಮಾತಾಡ್ತಿದ್ದಾನೆ ಅವನು. ಎಷ್ಟು ಖುಷಿ ಆಗುತ್ತಲ್ವ. ಎಷ್ಟು ಬೇಗ 2 ವರ್ಷ ಆಗಿ ಅಲ್ಲ, 2 ವರ್ಷ ಮೇಲೆ 2-3 ತಿಂಗಳು ಆಗೋಗ್ಬಿಡ್ತು ಫ್ರೆಂಡ್ಸ್ ಅವನಿಗೆ. ಇನ್ನು ಪುಟ್ಟ ಪಾಪು ಇತ್ತು ಅಲ್ಲ, ಬೇಗ ದೊಡ್ಡದಾಗ್ಬಿಡ್ತಾ. ಪುಟ್ಟ ಪಾಪು ಮಾತಾಡಂಗೆ ಮಾಡ್ತಾವೆ, ಹಿಂಗೆ ಮಾತಾಡ್ತೀವಿ ಹಂಗೆ ಮಾತಾಡಂಗೆ ಆಗ್ಬಿಡ್ತು ಪಾಪು ಇದು. ಅವನಿಗೆ ನಗು ಬರ್ತೈತೆ. ಪಪ್ಪ ಅಮ್ಮ ಹೆಂಗಪ್ಪ ನಗೋದು, ಹೆಂಗ್ ನಗು ತೋರ್ಸು? ಬಿದ್ದು ಬಿದ್ದು ನಗುತ್ತಂತೆ.
Hi.
ನಗು ಅಮ್ಮ ಹೆಂಗಪ್ಪ ನಗೋದು?
ಹಾಗೆ ಫ್ರೆಂಡ್ಸ್, ನಮ್ಮ ಪಾಪ ಎಲ್ಲ ರೆಡಿ ಮಾಡಿಸ್ಬಿಟ್ಟು ಹಾಗೆ ಸಂಜೆ ದೀಪ ಹಚ್ಚಿ ಪೂಜೆ ಮಾಡ್ದೆ. ಇವತ್ತು ವಾರ ಅಲ್ವಾ, ಹಾಗಾಗಿ ಬೆಳಗ್ಗೆ ಸಾಯಂಕಾಲ ಎರಡು ಟೈಮು ದೀಪ ಹಚ್ತೀನಿ. ಅಷ್ಟೊತ್ತಿಗೆ ಅಪ್ಪಾಜಿ ಬಂದರು. ಅಪ್ಪಾಜಿ ಬಂದ ತಕ್ಷಣ ಅಪ್ಪಾಜಿ ಟೀ ಮಾಡಿಕೊಡು ಅಂದರು. ಸರಿ ಟೀ ಮಾಡೋಣ ಅಂತ ಪಾಪು ನಾನು ಇಬ್ಬರು ಒಳಗಡೆ ಬಂದುಬಿಟ್ಟು ಟೀ ಮಾಡ್ತಾಯಿದ್ವಿ. ಹಾಗೆ ನಾನು ರೆಗ್ಯುಲರಾಗಿ ಟೀ ಕುಡಿಯಲ್ಲ, ಯಾವಾಗಾದ್ರು ಒನ್ ಟೈಮ್ ಯಾವಾಗಾದ್ರು ಕುಡಿಬೇಕು ಅನಿಸಿದಾಗ ಕುಡಿತೀನಿ. ತುಂಬ ಜಾಸ್ತಿ ಆದರೆ ನಾನು ಟೀ ಕುಡಿಯಲ್ಲ, ಕಾಫಿ ಕುಡಿತೀನಿ ಯಾವಾಗಾದ್ರು ಒಂದು ಟೈಮು. ಯಾಕೆಂದರೆ ಸ್ವಲ್ಪ ಡಯಟ್ ಮಾಡ್ತಾ ಇರೋದ್ರಿಂದ ಕಾಫಿ ಕುಡಿತೀನಿ, ಟೀ ಜಾಸ್ತಿಯಾಗಿ ಕುಡಿತಾ ಇಲ್ಲ. ಯಾವಾಗಾದ್ರು ಒಂದು ಟೈಮ್ ಅಪ್ಪಾಜಿ ಏನಾರು ಮಾಡಿಕೊಡು ಅಂದಾಗ ನಂಗೆ ಕುಡಿಬೇಕು ಅನಿಸಿದಾಗ ಒಂದು ಟೈಮ್ ಕುಡಿತೀನಿ. ಹಾಗೆ ಫ್ರೆಂಡ್ಸ್, ಹೊರಗಡೆ ಕುತ್ಕೊಂಡು ವೆದರ್ ನೋಡ್ಕೊತ ಆರಾಮಾಗಿ ಟೀ ಕುಡಿತಾ ಇದ್ದರೆ ಬಿಸಿ ಬಿಸಿ ಟೀ ಎಷ್ಟು ಚೆನ್ನಾಗಿರುತ್ತಲ್ವ.
ಸಖತ್ತಾಗಿರುತ್ತೆ. ನಮ್ಮಮ್ಮ ಟೀ ಕಾಫಿ ಏನು ಕುಡಿಯಲ್ಲ, ಹಾಗಾಗಿ ಯಾವಾಗಾದ್ರು ಒಂದು ಟೈಮ್ ಅವರು ಏನಾದರೂ ಹಾಲು ಬೇಕಾದರೆ ಬಿಸಿ ಮಾಡಿಕೊಂಡು ಕುಡಿತಾರೆ. ಹಾಗಾಗಿ ನಮ್ಮಮ್ಮ ನಾನು ಬೆಳಗ್ಗೆ ಇಲ್ಲ ಸಂಜೆ ಯಾವಾಗಾದ್ರು ಒಂದು ಟೈಮ್ ನಾವು ಹೊರಗಡೆ ಜಾಸ್ತಿ ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತೀವಿ ಅಮ್ಮ ನಾನು. ಹಾಗೆ ಪಾಪನು ಆರಾಮಾಗಿ ಆಟ ಆಡ್ತಾ ಇರ್ತಾನೆ. ಅಮ್ಮ ನಾವು ಕುತ್ಕೊಂಡು ಆರಾಮಾಗಿ ಅಲ್ಲಿ ಬಿಸಿಲಲ್ಲಿ ಬೆಳಗ್ಗೆ ಟೈಮಾಗಿ ಗೇಟ್ ಮುಂದೆ ಬಿಸಿಲಲ್ಲಿ ಕುತ್ಕೊತೀವಿ. ಸಂಜೆ ಆದರೆ ಇಲ್ಲಿ ಹೊರಗಡೆ ಚೇರ್ ಹಾಕೊಂಡು ಕುತ್ಕೊತೀವಿ. ಇಲ್ಲ ವಾಕ್ ಹೋಗ್ಬೇಕು ಅನ್ಸಿದ್ರೆ ವಾಕ್ ಹೋಗ್ತೀವಿ. ಅವಾಗ ವಾಕ್ ಹೋಗ್ತೀವಿ ಫ್ರೆಂಡ್ಸ್, ನಿಮಗೂ ತೋರಿಸ್ತೀನಿ ಎಲ್ಲಿ ಹೋಗ್ತೀವಿ ವಾಕು ಅಂತೆಲ್ಲ ತೋರಿಸ್ತೀವಿ. ನಮ್ಮ ಪಾಪು ಎಷ್ಟು ತುಂಟಾಟ ಮಾಡ್ತಾನೆ ಅಂತ ತೋರಿಸ್ತೀನಿ. ಅಲ್ಲಿ ಕುಂಕುಮ ಮತ್ತು ರಂಗೋಲಿ ಹಾಕಿದ್ದೀವಿ. ಅವನ ರಂಗೋಲಿನ ಈ ಬತ್ತಿ ಅಂತ ಹೇಳ್ಬಿಟ್ಟು ಹಣೆಗೆ ಹಚ್ಕೊಳೋದು, ಕುಂಕುಮ ಎಲ್ಲ ತಗೊಂಬಿಟ್ಟು ಹಣೆಗೆ ಹಚ್ಕೊಳೋದು, ಆಮೇಲೆ ಸ್ವಾಮಿ ಜಿಜ್ಜಿ ಅಂತೆಲ್ಲ ಹೇಳ್ತಾನೆ. ಬನ್ನಿ ಫ್ರೆಂಡ್ಸ್ ವಾಕ್ ಹೋಗೋಣ. ಇಲ್ಲಿ ವಾಕ್ ಬಂದಾಗ ಸಿಕ್ಕಾಪಟ್ಟೆ ವೆದರು, ಗುಡ್ಡ ನೋಡಿ ಇಲ್ಲೇ ಹತ್ರನೇ ಇದೆ. ವೆದರ್ ಮಾತ್ರ ಸಖತ್ತಾಗೈತೆ. ಬೆಳಗ್ಗೆ ಬಂದಾಗಂತೂ ಇನ್ನೂ ಸಖತ್ ಖುಷಿಯಾಗುತ್ತೆ, ಮನಸ್ಸೆಲ್ಲ ಮೈಂಡೆಲ್ಲ ಫುಲ್ ರಿಲೀಫ್ ಆಗುತ್ತೆ, ಅಷ್ಟು ಚೆನ್ನಾಗಿದೆ ವಾತಾವರಣ.
ಫ್ರೆಂಡ್ಸ್, ನಮ್ಮ ಪಾಪು ವಾಕ್ ಮಾಡ್ತಾ ಇರೋದು, ಜಾಗ್ ಮಾಡ್ತಾ ಇದ್ದೆ ನಾನು. ನಾವು ವಾಕ್ ಮಾಡ್ತಾ ಇದೀವಿ, ಅವ್ನು ಜಾಗ್ ಮಾಡ್ತಾ ಇದ್ದಾನೆ. ಜಾಗ್ ಮಾಡು, ಓಡು. ಹಾಂ ಹಾಂ ನೋಡಿ, ಹಾಂ ಜಾಗ್ ಒಂದು ನಮ್ಮದು ವಾಕ್, ಒಂದು ಜಾಗ್. ಇಲ್ಲೊಂದು ಸ್ವಲ್ಪ ವಾತಾವರಣ ಎಲ್ಲ ಚೆನ್ನಾಗಿದೆ ಫ್ರೆಂಡ್ಸ್, ಒಂದು ಸ್ವಲ್ಪ ಫ್ರೀ ಆಗಿದೆ. ತುಂಬ ಜನ ಇಲ್ಲೇ ಬಂದು ಎಲ್ಲ ವಾಕ್ ಮಾಡ್ತಾರೆ, ಆರಾಮ ಫ್ರೀಯಾಗಿದೆ. ಬಾಕಿರ್ತು ಬಾ ನಡಿ.
ಹಾಗೆ ಫ್ರೆಂಡ್ಸ್ ವಾಕೆಲ್ಲ ಮುಗಿಸ್ಕೊಂಡು ಅಮ್ಮ ನಾನು ಸ್ವಲ್ಪ ಹೊತ್ತಿಲ್ಲಿ ಕೂತ್ಕೊಂಡು ಗುಡ್ಡ ಎಲ್ಲ ನೋಡ್ಕೊಂಡು ಆರಾಮ್ಸೆ ಏನಾದ್ರು ಮಾತಾಡಿದ್ರೆ ಮಾತಾಡ್ಕೊಂಡು ಪಾಪ ಜೊತೆ ಆಟ ಆಡ್ಕೊಂಡು ಮಾತಾಡ್ಕೊಂಡು ಕೂತ್ಕೊಂಡಿರ್ತೀವಿ. ಹಾಗೆ ಫ್ರೆಂಡ್ಸ್ ನಾನು ಡೆಲಿವರಿ ಆದಮೇಲಂತೂ ಸ್ವಲ್ಪ ಸಣ್ಣ ಇದ್ದೆ, ಆಮೇಲಂತೂ ಬರ್ತಾ ಬರ್ತಾ ಸಿಕ್ಕಾಪಟ್ಟೆ ದಪ್ಪ ಆಗಿದ್ದೀನಿ. ಇನ್ನು ಮುಂದೆ ಡಯಟ್ ಇನ್ನು ಕ್ಲೀನಾಗಿ ಮಾಡಬೇಕು ಅಂದ್ಕೊಂಡಿದ್ದೀನಿ.
ಫ್ರೆಂಡ್ಸ್, ಇವಾಗ ನಾ ಪಾಪುಗೆ ಟಾನಿಕ್ ಹಾಕಬೇಕು. ಅವನು ಎಲ್ಲಿ ಓಡೋಗಿದ್ದಾನೆ ಅಂತ ಬಚ್ಚಿಕಣಕ್ಕೆ ಹೋಗಿದ್ದಾನೆ ಅಂತ ತೋರಿಸ್ತೀನಿ. ನಮ್ಮ ಅಮ್ಮ ಇಲ್ಲಿ ಬರೀ ತರಕ್ಕೆ ಹೋಗಿದ ತಕ್ಷಣ ನನಗೆ ಗೊತ್ತಾಗಿದ್ದೆ. ಬರೀ ಫ್ರೆಂಡ್ಸ್ ಎಲ್ಲಿದ್ದಾನೆ ಅಂತ ಹುಡ್ಕೋಣ. ನೋಡಿ ಫ್ರೆಂಡ್ಸ್, ಎಲ್ಲಿ ಬಚ್ಚಿಕಂಡಾನೆ ಬಂದು ಅಂದರೆ ಇಲ್ಲಿ ನಮ್ಮ ಅಪ್ಪಾಜಿ ರೂಮಲ್ಲಿ ಬಂದು ಇಲ್ಲಿ ಕತ್ಲಾಗಿತ್ತೆ. ಕತ್ಲಿದ್ರೆ ಹೋಗೋದೇ ಇಲ್ಲ ಅವನು. ಹೋಗಿ ಅಲ್ಲಿ ಬಚ್ಚಿಕೊಂಡು ಇವಾಗ ಅಲ್ಲಿ ಬಚ್ಚಿಕಣಕ್ಕೆ ಹೋಗ್ತಿದ್ದಾನೆ ನೋಡಿ. ಇರ್ತೋ ನೋಡಿ ಫ್ರೆಂಡ್ಸ್, ಇಲ್ಲಿ ಬಚ್ಚಿಕೊಂಡಾನೆ. ಟಾನಿಕ್ ಕುಡಿ ಬಾಚಿನಿ, ಟಾನಿಕು ಬಾ. ಏ ನೋಡಿ ಫ್ರೆಂಡ್ಸ್, ತಳ್ತಾ ಇದ್ದಾನೆ ನನಗೆ. ಡಾಕ್ಟ್ರ್ ಏನಂತ ಹೇಳಿದ್ರು? ಹಾ, ಡಾಕ್ಟ್ರ್ ಏನಂದ್ರು? ಬಾಯ್ಲಿ ಟಾನಿಕ್ ಕುಡಿ, ಬಾಯ್ಲಿ ಕ್ವಾ ತಾ ಕುಡಿ ಕುಡಿ ಕುಡಿ, ನಡಿ ಕುಡಿ ನಡಿ. ಇಲ್ಲ ಅಮ್ಮನ ಹಿಂಸೆ ಮಾಡಬೇಕು ಗೊತ್ತಾ? ನೋಡಿ ನೋಡಿ, ಹಾಂ ಬಚ್ಚಿಕೊಳ್ಳೋಕೆ ಹೋಗ್ತಿದ್ದಾನೆ. ನಾನು ಟಾನಿಕ್ ಕುಡಿ ಬಾರ ಅಂತೀನಿ, ಸೀದಾ ಹೋಗಿ ರೂಮಿಗೆ ಬಚ್ಚಿಕೊಳಕ್ಕೆ ಹೋಗಿದ್ದಾನೆ. ಅಯ್ಯೋ ತಡಿ ತಡಿ ವಿಡಿಯೋ ಮಾಡೋಣ ಅಂತ ಬಿಟ್ಟು ಮೊಬೈಲ್ ತಗೊಂಬಂತೆ ಪಟ್ಟ ಅಂತ. ಕಿರ್ತು ಟಾನಿಕ್ ಕುಡಿ, ತಾಳ ಟಾನಿಕ್ ಕುಡಿ. ಹಾಗೆ ಫ್ರೆಂಡ್ಸ್, ಇವಾಗ ನಾ ಪಾಪು ಇನ್ನೂ ಟಾನಿಕ್ ಹಾಕಿಲ್ಲ, ಅವ್ನು ಹಿಡ್ಕೊಂಡು ಇವಾಗ ಟಾನಿಕ್ ಹಾಕಿ ನೆಕ್ಸ್ಟ್ ಇವಾಗೆಲ್ಲ ಊಟ ಆಗಿದೆ. ಈಗ ಇನ್ನೊಂದು ಅರ್ಧ ಗಂಟೆ ಇದು ಬಿಗ್ ಬಾಸ್ ಬರುತ್ತೆ, ಬಿಗ್ ಬಾಸ್ ನೋಡೋಣ ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಹಾಗೆ ಫ್ರೆಂಡ್ಸ್, ನಾವು ವಾಕೆಲ್ಲ ಮುಗಿಸ್ಕೊಂಬಂದ್ವಿ. ಮುಗಿಸ್ಕೊಂಬಂದ್ಮೇಲೆ ಇನ್ನೇನು ಸಾಂಬಾರು ಇತ್ತಲ್ವ, ಅದಕ್ಕೆ ಅನ್ನ ಮಾಡಿ ಮುದ್ದೆ ಮಾಡಿಕೊಂಡು ಊಟ ಮಾಡಿದ್ವಿ. ಅಮ್ಮ ನಾನು ಪಾಪು ಮೂರು ಜನನೂ ಊಟ ಮಾಡಿದ್ವಿ. ನಾನು ಮುದ್ದೆ ಊಟ ಮಾಡಲ್ಲ, ನಾನು ಪಾಪು ಅನ್ನ ಸಾಂಬಾರು ಊಟ ಮಾಡಿದ್ವಿ. ಅಮ್ಮ ಮುದ್ದೆ ಮಾಡ್ಕೊಂಡು ಊಟ ಮಾಡಿದರು. ಆಮೇಲೆ ಇವಾಗ ಅಪ್ಪಾಜಿ ಬಂದಮೇಲೆ ಬಿಸಿದು ಮುದ್ದೆ ಅಪ್ಪಾಜಿಗೆ, ಮತ್ತು ರಾಕಿ ಅಷ್ಟೇ, ಅವನು ಮುದ್ದೆ ಊಟ ಮಾಡ್ತಾನೆ, ಒಂದೊಂದು ಟೈಮ್ ಮಾಡಲ್ಲ. ಅವನಿಗೂ ಅಷ್ಟೇ ಬಂದಮೇಲೆ ಮುದ್ದೆ ಅನ್ನ ಮುದ್ದೆ ಇಟ್ಬಿಟ್ಟು ಊಟಕ್ಕೆ ಇಡೋದು ಅವರಿಗೆ ಅಷ್ಟೇ. ಹಾಗೆ ಫ್ರೆಂಡ್ಸ್, ಇವತ್ತಿನ ವ್ಲಾಗು ಚಿಕ್ಕದಾಗಿ ಪುಟ್ಟದಾಗಿ ಸಿಂಪಲ್ಲಾಗಿರೋ ವ್ಲಾಗ್ನ ಮಾಡಿದ್ದೀನಿ. ತುಂಬ ಲೆಂತಿಯಾಗೇನೇ ಇಲ್ಲ ವೀಡಿಯೋ, ಸಿಂಪಲ್ಲಾಗಿ ಮಾಡಿದ್ದೀನಿ. ಹಾಗೆ ಫ್ರೆಂಡ್ಸ್, ರೆಸಿಪಿನೇ ಅಡುಗೆ ಮಾಡೋದಾಗಲಿ ಪ್ರತಿಯೊಂದು ಎಲ್ಲ ಡೀಟೇಲಾಗಿ ನಾನು ವ್ಲಾಗ್ ಮಾಡಿಲ್ಲ, ಸಿಂಪಲಾಗಿ ಮಾಡಿದ್ದೀನಿ. ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇನ್ನು ಮುಂದೆ ಡೈಲಿ ವ್ಲಾಗ್ನ ಹಾಕ್ಕೊಳ್ತಾ ಹೋಗ್ತೀನಿ. ಇನ್ನು ಮುಂದೆ ಹಾಗೆ ರೆಸಿಪಿ ವಿಡಿಯೋನೂ ಹಾಕ್ತಾ ಇರ್ತೀನಿ, ಡೈಲಿ ವ್ಲಾಗ್ನು ಕಂಟಿನ್ಯೂ ಮಾಡ್ತೀನಿ ನಾನಿನ್ನು. ಡೈಲಿ ವ್ಲಾಗು ಚೆನ್ನಾಗಿ ಬರುತ್ತೆ, ಖುಷಿ ಆಗುತ್ತೆ ಮಾಡೋದಕ್ಕೂ. ಹಾಗೆ ನನಗೂ ಇಷ್ಟಪಟ್ಟು ಮಾಡಬೇಕು ಅನ್ನಿಸ್ತಾ ಇದೆ, ಡೈಲಿ ವ್ಲಾಗ್ನ ಮಾಡ್ತಾ ಹೋಗ್ತೀನಿ. ಹಾಗೆ ಫ್ರೆಂಡ್ಸ್, ಹೇಳಿದ್ನಲ್ವ ನನ್ನ ಡೆಲಿವರಿ ಸ್ಟೋರಿ ಎಲ್ಲ ನಿಮಗೆ ಮಾ ಹಾಕ್ತಾ ಹೋಗ್ತೀನಿ ಅಂತ ಹೇಳ್ಬಿಟ್ಟು. ನಾನು ಪ್ರೆಗ್ನೆಂಟ್ ಆದಾಗ ನನಗೆ ಏನೆಲ್ಲ ಸಿಮ್ಟಮ್ಸ್ ಇದ್ದು, ಅದರಿಂದ ಏನೆಲ್ಲ ಪ್ರಾಬ್ಲಮ್ಸ್ ಆಯಿತು, ಪ್ರೆಗ್ನೆಂಟ್ ಆದಮೇಲೆ ಎಷ್ಟು ಖುಷಿ ಇತ್ತು, ಆಮೇಲೆ ಅದರಿಂದ ಎಷ್ಟು ನೋವು ಆಯ್ತು, ನೋವು ತಿಂದೆ ಅಂದರೆ ಸಿಂಟಮ್ಸ್ಗಳು, ಆ ಸಿಂಟಮ್ಸ್ ಆ ರೀತಿಯಾಗಿದ್ವು. ಯಪ್ಪ ಬೇಡಪ್ಪ ಅನ್ನೋ ರೀತಿಯಲ್ಲಿ ಸಿಂಟಮ್ಸ್ ಇದ್ವು. ಅದೇನು ಏನು ಎತ್ತ ಅದೆಲ್ಲ ನೆಕ್ಸ್ಟು ನೋಡಿ ವಿಡಿಯೋ ಹಾಕ್ತೀನಿ, ಅದು ನೆಕ್ಸ್ಟೆಲ್ಲ ಅದೇ ವಿಡಿಯೋ ಮಾಡಾಕ್ತೀನಿ. ಆಮೇಲೆ ಪ್ರೆಗ್ನೆಂಟ್ ಆದಮೇಲೆ ನಾರ್ಮಲ್ ಆಯಿತು, ಸಿಸರಿನ್ ಆಯಿತು ಅನ್ನೋದನ್ನು ಅಷ್ಟೇ, ಯಾವುದಾಯಿತು ನನಗೆ ಪ್ರತಿಯೊಂದು ಎಲ್ಲ ತಿಳ್ಕೊಬೇಕು ಅಂದರೆ ವೆಯ್ಟ್ ಮಾಡ್ತಾಯಿರಿ, ನೆಕ್ಸ್ಟ್ ವೀಡಿಯೋನ ಅದನ್ನೇ ಹಾಕ್ತೀನಿ. ಹಾಗೆ ಫ್ರೆಂಡ್ಸ್, ಮತ್ತು ಪಾಪು ಆದಮೇಲೆ ಮತ್ತು ಬಾಣಂತನ ಎಲ್ಲ ಯಾವ ರೀತಿಯಾಗಿ ಮಾಡಿದರು ಪ್ರತಿಯೊಂದು ಎಲ್ಲದನ್ನೂ ಶೇರ್ ಮಾಡ್ತೀನಿ. ನಿಮಗೆಲ್ಲವುದು ಅದು ಯೂಸ್ ಆಗುತ್ತೆ ಅನಿಸುತ್ತೆ. ನಾನು ಏನಾದರೂ ಸಿಂಪ್ಟಮ್ಸ್ ಹೇಳಿದ್ದೆ ಆಗಲಿ, ನೀವು ಯಾರಾದರೂ ಪ್ರೆಗ್ನೆಂಟ್ ಇದ್ದರೆ ಅಕಸ್ಮಾತು ನಾನು ಹೇಳೋ ಸಿಂಪ್ಟಮ್ಸ್ ಏನಾದರೂ ನಿಮಗೂ ಇದ್ದರೆ ಆ ರೀತಿಯಾಗಿ ನೋಡೋಣ ಯಾವ ರೀತಿಯಾಗಿರುತ್ತೆ ಅಂತ ಬಿಟ್ಟು ನಿಮಗೂ ಗೊತ್ತಾಗುತ್ತೆ. ಓಕೆನಾ ಫ್ರೆಂಡ್ಸ್? ಓಕೆ, ವೆಯ್ಟ್ ಮಾಡ್ತಾಯಿರಿ ನೆಕ್ಸ್ಟು ಹಾಕೋ ವೀಡಿಯೋಸ್ಗಳಿಗೋಸ್ಕರ. ಓಕೆ ಫ್ರೆಂಡ್ಸ್, ನಾನು ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾತ್ರ ಮರಿಬೇಡಿ. ಪ್ಲೀಸ್ ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಎಲ್ಲರೂ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you. ಎಲ್ಲರೂ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಇದೇ ರೀತಿಯಾಗಿ ಎಲ್ಲ ವೀಡಿಯೋಗೂ ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಓಕೆ, ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬಾಯ್.